ನಮ್ಮ ದೇಹವು ಕೋಶಗಳ ದೇವಸ್ಥಾನ, ಪ್ರತಿಯೊಂದು ಅಸೀಮಿತ ಶಕ್ತಿಯ ಉತ್ಪನ್ನ. ನೀವು ತಿನ್ನುವ ಆಹಾರವು ನಿಮ್ಮ ಕೋಶಗಳಿಗೆ ಇಂಧನ. ಅವನ್ನು ಚೆನ್ನಾಗಿ ಪೋಷಿಸಿ, ನಿಮ್ಮ ಜೀವನವನ್ನು ಪೋಷಿಸಿ. ಶುಷ್ಕರಸವೇ ಕೋಶಗಳ ಶುದ್ಧ ಆಹಾರ, ಮಾನಸಿಕ ಶಕ್ತಿಯ ಪವಿತ್ರ ಮೂಲ. ಒಂದು ಆರೋಗ್ಯಕರ ದೇಹವು ಶುದ್ಧ ರಕ್ತದಿಂದ ಆರಂಭವಾಗುತ್ತದೆ, ಜೀವನ ಮತ್ತು ಶಕ್ತಿಯ ಸಾರ. ಮಾನವ ದೇಹವು ಅದ್ಭುತ ರಾಸಾಯನಿಕ ಕಾರ್ಖಾನೆ, ನಿತ್ಯ ನಿರಂತರವಾಗಿ ಕಾರ್ಯನಿರ್ವಹಿಸುವುದು. ದೃಢ ಕೋಶಗಳು ದೃಢ ದೇಹವನ್ನು ನಿರ್ಮಿಸುತ್ತವೆ, ದೌರ್ಬಲ್ಯ ಕೋಶಗಳು ದೌರ್ಬಲ್ಯ ಮನಸ್ಸನ್ನು ಉಂಟುಮಾಡುತ್ತವೆ. ನಿಮ್ಮ ಕೋಶಗಳ ಒಳಗೂ ಹೊರಗೂ ಶಕ್ತಿಯನ್ನು ಸಮತೋಲಗೊಳಿಸಿ, ಅದೇ ಜೀವಶಕ್ತಿಯ ರಹಸ್ಯ. ರಕ್ತವು ಜೀವದ ನದಿ, ಪ್ರತಿ ಕೋಶಕ್ಕೂ ಪೋಷಣೆಯಾದ ಅಮೂಲ್ಯ ರಾಸಾಯನಿಕಗಳನ್ನು ಸಾಗಿಸುವುದು. ಇನ್ನೂರಕ್ಕೂ ಮೇಲ್ಪಟ್ಟ ಕೋಶಗಳ ಪ್ರಕಾರಗಳು ರಕ್ತದಿಂದ ಒಗ್ಗೂಡಿಕೊಂಡು ನಿಮ್ಮ ಅಚ್ಚರಿಯನ್ನು ರಚಿಸುತ್ತವೆ. ನಿಮ್ಮ ರಕ್ತದಲ್ಲಿರುವ ರಾಸಾಯನಿಕಗಳನ್ನು ವ್ಯರ್ಥ ಮಾಡಬೇಡಿ, ಅವು ಆರೋಗ್ಯದ ನಾಣ್ಯ. ಮಗು ದೃಢವಾಗಿ ಬೆಳೆಯಲು ತಾಯಿಯ ರಕ್ತ ಶುದ್ಧ ಮತ್ತು ಜೀವಶಕ್ತಿಯಿಂದ ತುಂಬಿರಬೇಕು. ಒಳ್ಳೆಯ ರಕ್ತವು ಒಳ್ಳೆಯ ಮಕ್ಕಳನ್ನು ಹುಟ್ಟಿಸುತ್ತದೆ. ಒಳ್ಳೆಯ ಮಕ್ಕಳು ಬಲಿಷ್ಠ ರಾಷ್ಟ್ರವನ್ನು ಕಟ್ಟುತ್ತಾರೆ. ಬಲಿಷ್ಠ, ಆರೋಗ್ಯಕರ ಮತ್ತು ಜ್ಞಾನವಂತ ನಾಗರಿಕರನ್ನು ಹುಟ್ಟುಹಾಕುವುದು ನಮ್ಮ ಪವಿತ್ರ ಕರ್ತವ್ಯ. ನಮ್ಮ ಪೂರ್ವಜರು ರಕ್ತ ಮತ್ತು ಜೀವದ ಶುದ್ಧತೆಯನ್ನು ಕಾಯ್ದುಕೊಳ್ಳಲು ದೇವಾಲಯಗಳು, ಆಚರಣೆಗಳು, ಶಿಸ್ತಿನ ಸಂಪ್ರದಾಯಗಳನ್ನು ನಿರ್ಮಿಸಿದರು. ಶುಷ್ಕರಸ ಕಳೆದುಕೊಳ್ಳುವುದು ರಕ್ತ ಕಳೆದುಕೊಳ್ಳುವುದಾಗಿದ್ದು, ರಕ್ತ ಕಳೆದುಕೊಳ್ಳುವುದು ಜೀವಶಕ್ತಿ ನಷ್ಟ. ಲಾಲಾಜಲವು ದೈಹಿಕ ಶಕ್ತಿ, ಶುಷ್ಕರಸವು ಮಾನಸಿಕ ಶಕ್ತಿ, ಎರಡನ್ನೂ ಮೌಲ್ಯ ಮಾಡಿ. ದೈಹಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿ ರಕ್ತದ ಶುದ್ಧತೆಯಿಂದ ಹುಟ್ಟುವ ವರಗಳು. ರಕ್ತದ ಗುಣಮಟ್ಟವೇ ಆರೋಗ್ಯವನ್ನು ನಿರ್ಧರಿಸುತ್ತದೆ. ಅದನ್ನು ಪೋಷಿಸಿ, ರಕ್ಷಿಸಿ, ಗೌರವಿಸಿ. ನೀವು ರಕ್ತವನ್ನು ಕಳೆದುಕೊಳ್ಳಿದರೆ ಜೀವ ಮತ್ತು ಆರೋಗ್ಯದ ಆಧಾರವನ್ನು ಕಳೆದುಕೊಳ್ಳುತ್ತೀರಿ. ರಕ್ತ, ಮಾಂಸ, ಕೊಬ್ಬು, ಎಲುಬು, ಮೆಣಸು ಮತ್ತು ಶುಷ್ಕರಸ ಒಟ್ಟಿಗೆ ಆತ್ಮಶಕ್ತಿಯನ್ನು ಉಂಟುಮಾಡುತ್ತವೆ. ಮಾನಸಿಕ ಶಕ್ತಿ ನಿಮ್ಮ ಕೋಶಗಳ ಬಲದಿಂದ ಹರಿಯುತ್ತದೆ, ಅವನ್ನು ಬಲವಾಗಿ ಇಟ್ಟುಕೊಳ್ಳಿ. ನಿಮ್ಮ ಎಪ್ಪತ್ತೊಂಬತ್ತು ಅಂಗಗಳು ನಿಮ್ಮ ಕೋಶಗಳ ಮತ್ತು ರಕ್ತದ ನಿಶ್ಶಬ್ದ ಶಕ್ತಿಯಿಂದ ಕಾರ್ಯನಿರ್ವಹಿಸುತ್ತವೆ. ಒಂದು ಹನಿ ಶುಷ್ಕರಸ ಕಳೆದು ಹೋಗುವುದು ಎಂಬತ್ತು ಹನಿ ರಕ್ತ ಕಳೆದು ಹೋಗುವುದಷ್ಟೇ. ನಿಮ್ಮ ಜೀವಶಕ್ತಿಯನ್ನು ಮೌಲ್ಯ ಮಾಡಿ. ನಿಮ್ಮ ರಕ್ತವನ್ನು ಶುದ್ಧ ಆಹಾರ ಆಯ್ಕೆ ಮಾಡಿ, ಹಾನಿಕಾರಕ ಅಭ್ಯಾಸಗಳನ್ನು ತೊರೆದು ರಕ್ಷಿಸಿ. ರಕ್ತವು ನಿಮ್ಮ ದೇಹದ ಅವಯವಗಳನ್ನು ಮತ್ತು ಜೇನುಕೋಶಗಳನ್ನು ಉಂಟುಮಾಡುತ್ತದೆ. ನಿಮ್ಮ ಒಳಗಿನ ಪ್ರತಿ ರಾಸಾಯನಿಕ ಕ್ರಿಯೆಯು ಅಚ್ಚರಿ. ಈ ಜೀವನ ಪ್ರಕ್ರಿಯೆಯನ್ನು ಗೌರವಿಸಿ. ಕೋಶಗಳಲ್ಲಿ ಸಂಗ್ರಹವಾಗಿರುವ ಶಕ್ತಿ ಮನಸ್ಸು ಮತ್ತು ದೇಹಕ್ಕೆ ಶಕ್ತಿ ನೀಡುತ್ತದೆ. ಅದನ್ನು ಬದ್ಧತೆಯಿಂದ ಕಾಯಿರಿ. ನಿಮ್ಮ ಕೋಶಗಳು ಸದೃಢವಾಗಿದ್ದರೆ ನಿಮ್ಮ ಆತ್ಮವು ಏರುತ್ತದೆ. ಆಂತರಿಕ ಶಕ್ತಿಯನ್ನು ಪೋಷಿಸಿ. ನಿಮ್ಮ ದೇಹದ ಆರೋಗ್ಯವು ರಕ್ತದ ಶುದ್ಧತೆ ಮತ್ತು ಶಕ್ತಿಯ ಪ್ರತಿಬಿಂಬ.
ರಕ್ತವೇ ಶಕ್ತಿಯ ಬೇರು, ಅದರಿಲ್ಲದೆ ಏನೂ ಬೆಳೆಯಲು ಸಾಧ್ಯವಿಲ್ಲ. ತಾಯಿಯ ರಕ್ತವು ಮಗುವಿಗೆ ಆಹಾರ ನೀಡುತ್ತದೆ, ಜೀವನ ಮತ್ತು ಪ್ರೀತಿಯ ಪವಿತ್ರ ಬಂಧ. ಒಳ್ಳೆಯ ನಾಗರಿಕರನ್ನು ಹುಟ್ಟುಹಾಕಲು ಮೊದಲು ನಮ್ಮ ರಕ್ತವನ್ನು ಪೋಷಿಸಿ ಮತ್ತು ಶುದ್ಧಗೊಳಿಸಬೇಕು. ಮಕ್ಕಳಿಗೆ ರಕ್ತದ ಮೌಲ್ಯ ತಿಳಿಸಿ, ಅದು ಅವರ ಭವಿಷ್ಯದ ಆಧಾರ. ಶಕ್ತಿ ಸೂತ್ರ ನಮಗೆ ತಿಳಿಸುತ್ತದೆ, ರಕ್ತ, ಶಕ್ತಿ ಮತ್ತು ಜೀವನದ ಅಮೂಲ್ಯ ವರಗಳನ್ನು ವ್ಯರ್ಥ ಮಾಡಬೇಡಿ. ಪ್ರತಿ ಹನಿ ರಕ್ತದಲ್ಲಿ ನಿರ್ಮಾಣ, ಕಾಯುವ ಮತ್ತು ಪರಿವರ್ತಿಸುವ ಶಕ್ತಿ ಇರುತ್ತದೆ. ಶಕ್ತಿ ಎತ್ತರದ ಜಾಗದಿಂದ ಕೆಳಗಿನ ಜಾಗಕ್ಕೆ ಹರಿಯುತ್ತದೆ. ನಿಮ್ಮ ಕೋಶಶಕ್ತಿಯನ್ನು ಬಲವಾಗಿರಿಸಿ. ನಿಮ್ಮ ದೇಹವು ಜೀವಂತ ಪ್ರಯೋಗಾಲಯ. ನಿಮ್ಮ ಜೀವನಕ್ಕೆ ಇಂಧನ ನೀಡುವ ರಾಸಾಯನಿಕ ಶಕ್ತಿಯನ್ನು ಗೌರವಿಸಿ. ಲಾಲಾಜಲವು ಆತ್ಮದ ದೈಹಿಕ ಶಕ್ತಿ, ಶುಷ್ಕರಸವು ಮಾನಸಿಕ ಶಕ್ತಿ, ಎರಡನ್ನೂ ರಕ್ಷಿಸಿ. ಆರೋಗ್ಯಕರ ರಕ್ತವೇ ಆರೋಗ್ಯಕರ ಮನಸ್ಸಿಗೆ ಮೊದಲನೆಯ ಹೆಜ್ಜೆ. ನಿಮ್ಮ ರಕ್ತದ ಗುಣಮಟ್ಟವೇ ನಿಮ್ಮ ಜೀವನದ ಗುಣಮಟ್ಟ. ಹಾನಿಕಾರಕ ವಸ್ತುಗಳಿಂದ ನಿಮ್ಮ ರಕ್ತವನ್ನು ಮಾಲಿನ್ಯಗೊಳಿಸಬೇಡಿ, ನಿಮ್ಮ ಜೀವನ ಅದ್ಭುತ. ದೃಢ ಕೋಶಗಳು ಶುದ್ಧ ಶಕ್ತಿಯಿಂದ ಮತ್ತು ಪೋಷಣೆಯಿಂದ ತುಂಬಿದ ದೇಹವೇ ಬಲಿಷ್ಠ ದೇಹ. ರಕ್ತವು ಏಳು ಜೇನುಕೋಶಗಳು ಮತ್ತು ಎಪ್ಪತ್ತೊಂಬತ್ತು ಅಂಗಗಳಿಗೆ ಜೀವ ಶಕ್ತಿ ನೀಡುತ್ತದೆ. ಈ ಪವಿತ್ರ ಹರಿವನ್ನು ಗೌರವಿಸಿ. ಅನಂತರದಿಂದ ಕೋಶಗಳವರೆಗೆ ಆಹಾರದ ಪ್ರಯಾಣವೇ ಜೀವನ್ಯಾಯ. ನಿಮ್ಮ ದೇಹದ ಪ್ರತಿಯೊಂದು ಕೋಶವೂ ಜೀವಶಕ್ತಿಯ ಸ್ಪಂದನೆ. ಈ ದೈವಿಕ ಹೊತ್ತುಗೆಯನ್ನು ರಕ್ಷಿಸಿ. ಒಳ್ಳೆಯ ರಕ್ತವು ಬಲಿಷ್ಠ ಎಲುಬು, ಆರೋಗ್ಯಕರ ಸುತ್ತಲು ಕೋಶಗಳು ಮತ್ತು ಜಾಗೃತ ಮನಸ್ಸನ್ನು ರಚಿಸುತ್ತದೆ. ನಮ್ಮ ಸಂಪ್ರದಾಯಗಳು ಮತ್ತು ಆಚರಣೆಗಳು ರಕ್ತ ಮತ್ತು ಜೀವದ ಪವಿತ್ರತೆಯನ್ನು ರಕ್ಷಿಸಲು ನಿರ್ಮಿಸಲ್ಪಟ್ಟಿವೆ. ಒಂದು ಹನಿ ಶುಷ್ಕರಸವು ಎಂಬತ್ತು ಹನಿ ರಕ್ತದ ಶಕ್ತಿಯನ್ನು ಹೊಂದುತ್ತದೆ. ನಿಮ್ಮ ಜೀವಶಕ್ತಿಯನ್ನು ಕಾಯಿರಿ. ನಿಮ್ಮ ದೇಹವನ್ನು ಪೋಷಿಸಿ, ಅದು ನಿಮ್ಮ ಆತ್ಮಶಕ್ತಿಯ ಮನೆ. ನಿಮ್ಮ ರಕ್ತವೇ ನಿಮ್ಮ ಅತ್ಯಂತ ದೊಡ್ಡ ಸಂಪತ್ತು, ಅದರ ಪವಿತ್ರ ಮೌಲ್ಯವನ್ನು ಕಾಯ್ದುಕೊಳ್ಳಿ. ನಮ್ಮ ದೇಹವು ಕೋಶಗಳ ದೇವಸ್ಥಾನ, ಪ್ರತಿಯೊಂದು ಅಸೀಮಿತ ಶಕ್ತಿಯ ಉತ್ಪನ್ನ. ನಮ್ಮ ದೇಹದ ಪ್ರತಿಯೊಂದು ಕೋಶವು ಶಕ್ತಿಯ ನಿಜವಾದ ಘಟಕ. ಈ ಕೋಶಗಳು ನಿರಂತರವಾಗಿ ಶಕ್ತಿ ಉತ್ಪಾದಿಸಿ ನಮ್ಮ ದೇಹವನ್ನು ಬದುಕಿಡುತ್ತವೆ. ನೀವು ತಿನ್ನುವ ಆಹಾರವು ನಿಮ್ಮ ಕೋಶಗಳಿಗೆ ಇಂಧನ. ಅವನ್ನು ಚೆನ್ನಾಗಿ ಪೋಷಿಸಿ, ನಿಮ್ಮ ಜೀವನವನ್ನು ಪೋಷಿಸಿ. ಆಹಾರವೇ ಕೋಶಗಳಿಗೆ ಇಂಧನ. ಸರಿಯಾದ ಆಹಾರದಿಂದ ಕೋಶಗಳು ಶಕ್ತಿಶಾಲಿಯಾಗುತ್ತವೆ. ಅದು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ನೆರವಾಗುತ್ತದೆ. ಶುಷ್ಕರಸವೇ ಕೋಶಗಳ ಶುದ್ಧ ಆಹಾರ, ಮಾನಸಿಕ ಶಕ್ತಿಯ ಪವಿತ್ರ ಮೂಲ. ಪುರುಷರ ಶುಷ್ಕರಸ ಸೀಮೆನ್ ಕೋಶಗಳ ಪರಿಪೂರ್ಣ ಪೋಷಣೆಗಾಗಿ ಅತ್ಯಂತ ಶುದ್ಧ ಆಹಾರ. ಇದು ಮಾನಸಿಕ ಶಕ್ತಿಗೆ ಸಹಾಯಕ. ಒಂದು ಆರೋಗ್ಯಕರ ದೇಹವು ಶುದ್ಧ ರಕ್ತದಿಂದ ಆರಂಭವಾಗುತ್ತದೆ, ಜೀವನ ಮತ್ತು ಶಕ್ತಿಯ ಸಾರ. ರಕ್ತವು ದೇಹದ ಎಲ್ಲಾ ಅಂಗಾಂಗಗಳಿಗೆ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ಹೊಂದುತ್ತದೆ. ಶುದ್ಧ ರಕ್ತವೇ ಆರೋಗ್ಯಕರ ದೇಹಕ್ಕೆ ಮುನ್ನುಡಿ.
ಮಾನವ ದೇಹವು ಅದ್ಭುತ ರಾಸಾಯನಿಕ ಕಾರ್ಖಾನೆ, ನಿತ್ಯ ನಿರಂತರವಾಗಿ ಕಾರ್ಯನಿರ್ವಹಿಸುವುದು. ನಮ್ಮ ದೇಹದೊಳಗಿನ ಪ್ರತಿಯೊಂದು ರಾಸಾಯನಿಕ ಪ್ರಕ್ರಿಯೆ ನಮ್ಮ ಜೀವಿಯನ್ನು ನಿರ್ವಹಿಸುತ್ತದೆ. ಇದು ಒಂದು ಅದ್ಭುತ ಕಾರ್ಖಾನೆ ಸರಿ. ದೃಢ ಕೋಶಗಳು ದೃಢ ದೇಹವನ್ನಿರ್ಮಿಸುತ್ತವೆ. ದೌರ್ಬಲ್ಯ ಕೋಶಗಳು ದೌರ್ಬಲ್ಯ ಮನಸ್ಸನ್ನು ಉಂಟುಮಾಡುತ್ತವೆ. ಕೋಶಗಳ ಶಕ್ತಿ ದೇಹದ ಶಕ್ತಿ, ಅದೇ ರೀತಿ ದೇಹದ ದುರ್ಬಲತೆ ಮನಸ್ಸಿನ ದುರ್ಬಲತೆಯ ಮೂಲ. ನಿಮ್ಮ ಕೋಶಗಳ ಒಳಗೂ ಹೊರಗೂ ಶಕ್ತಿಯನ್ನು ಸಮತೋಲಗೊಳಿಸಿ, ಅದೇ ಜೀವಶಕ್ತಿಯ ರಹಸ್ಯ. ಕೋಶಗಳೊಳಗಿನ ಮತ್ತು ಹೊರಗಿನ ಶಕ್ತಿಗೆ ಸಮತೋಲನ ಸಾಧಿಸುವುದೇ ಜೀವಶಕ್ತಿಯನ್ನು ಉಳಿಸುವ ಮುಖ್ಯ ವಿಧಾನ. ರಕ್ತವು ಜೀವದ ನದಿ, ಪ್ರತಿ ಕೋಶಕ್ಕೂ ಪೋಷಣೆಯಾದ ಅಮೂಲ್ಯ ರಾಸಾಯನಿಕಗಳನ್ನು ಸಾಗಿಸುವುದು. ರಕ್ತವೇ ಜೀವ ನದಿ, ಅದು ಪ್ರತಿಯೊಂದು ಕೋಶದ ಆಹಾರ ಮತ್ತು ಶಕ್ತಿಯನ್ನು ತರುತ್ತದೆ. ಇನ್ನೂರಕ್ಕೂ ಮೇಲ್ಪಟ್ಟ ಕೋಶಗಳ ಪ್ರಕಾರಗಳು ರಕ್ತದಿಂದ ಒಗ್ಗೂಡಿಕೊಂಡು ನಿಮ್ಮ ಅಚ್ಚರಿಯನ್ನು ರಚಿಸುತ್ತವೆ. ನಮ್ಮ ದೇಹದಲ್ಲಿ ಸಾವಿರಾರು ವಿಭಿನ್ನ ಕೋಶಗಳಿವೆ. ಅವು ರಕ್ತದಿಂದ ಒಟ್ಟಾಗಿ ಕೆಲಸ ಮಾಡಿ ನಮ್ಮ ದೇಹ ರೂಪಿಸುತ್ತವೆ. ನಿಮ್ಮ ರಕ್ತದಲ್ಲಿರುವ ರಾಸಾಯನಿಕಗಳನ್ನು ವ್ಯರ್ಥ ಮಾಡಬೇಡಿ, ಅವು ಆರೋಗ್ಯದ ನಾಣ್ಯ. ರಕ್ತದಲ್ಲಿ ಇರುವ ರಾಸಾಯನಿಕಗಳು ನಮ್ಮ ದೇಹಕ್ಕೆ ಅಮೂಲ್ಯ, ಅವುಗಳನ್ನು ಹಾಳು ಮಾಡಬಾರದು. ಮಗು ದೃಢವಾಗಿ ಬೆಳೆಯಲು ತಾಯಿಯ ರಕ್ತ ಶುದ್ಧ ಮತ್ತು ಜೀವಶಕ್ತಿಯಿಂದ ತುಂಬಿರಬೇಕು. ತಾಯಿಯ ರಕ್ತವೇ ಮಗುವಿಗೆ ಶಕ್ತಿ ಮತ್ತು ಜೀವದ ಮೂಲ. ಅದು ಶುದ್ಧವಾಗಿರಬೇಕೆಂದು ಹಕ್ಕು. ಒಳ್ಳೆಯ ರಕ್ತವು ಒಳ್ಳೆಯ ಮಕ್ಕಳನ್ನು ಹುಟ್ಟಿಸುತ್ತದೆ. ಒಳ್ಳೆಯ ಮಕ್ಕಳು ಬಲಿಷ್ಠ ರಾಷ್ಟ್ರವನ್ನು ಕಟ್ಟುತ್ತಾರೆ. ರಕ್ತ ಶುದ್ಧತೆ ಒಳ್ಳೆಯ ಮಕ್ಕಳಿಗೆ ಕಾರಣ. ಒಳ್ಳೆಯ ಮಕ್ಕಳು ಸದೃಢ ದೇಶ ನಿರ್ಮಿಸುತ್ತಾರೆ. ಬಲಿಷ್ಠ, ಆರೋಗ್ಯಕರ ಮತ್ತು ಜ್ಞಾನವಂತ ನಾಗರಿಕರನ್ನು ಹುಟ್ಟುಹಾಕುವುದು ನಮ್ಮ ಪವಿತ್ರ ಕರ್ತವ್ಯ. ನಮ್ಮ ನಾಳೆಯ ರಾಷ್ಟ್ರದಿಗಾಗಿ ಆರೋಗ್ಯವಂತರು, ಬುದ್ಧಿವಂತರು ಹುಟ್ಟಬೇಕಾದರೆ ನಾವು ಜವಾಬ್ದಾರಿಯುತರಾಗಿರಬೇಕು. ನಮ್ಮ ಪೂರ್ವಜರು ರಕ್ತ ಮತ್ತು ಜೀವದ ಶುದ್ಧತೆಯನ್ನು ಕಾಯ್ದುಕೊಳ್ಳಲು ದೇವಾಲಯಗಳು, ಆಚರಣೆಗಳು, ಶಿಸ್ತಿನ ಸಂಪ್ರದಾಯಗಳನ್ನು ನಿರ್ಮಿಸಿದರು. ಪೂರ್ವಿಕರು ರಕ್ತದ ಶುದ್ಧತೆಗೆ ವಿಶೇಷ ಮಹತ್ವ ನೀಡಿದ್ದರು. ಅದನ್ನು ಆಚರಣೆಗಳ ಮೂಲಕ ಕಾಯ್ದುಕೊಂಡರು. ಶುಷ್ಕರಸ ಕಳೆದುಕೊಳ್ಳುವುದು ರಕ್ತ ಕಳೆದುಕೊಳ್ಳುವುದಾಗಿದ್ದು, ರಕ್ತ ಕಳೆದುಕೊಳ್ಳುವುದು ಜೀವಶಕ್ತಿ ನಷ್ಟ. ಶುಷ್ಕರಸ ಕಳೆದುಕೊಳ್ಳುವಿಕೆ ರಕ್ತ ಹಾನಿಯಾಗುವುದೇ, ಅದು ದೇಹದ ಜೀವಶಕ್ತಿಯನ್ನು ಕುಗ್ಗಿಸುತ್ತದೆ. ಲಾಲಾಜಲವು ದೈಹಿಕ ಶಕ್ತಿ, ಶುಷ್ಕರಸವು ಮಾನಸಿಕ ಶಕ್ತಿ, ಎರಡನ್ನೂ ಮೌಲ್ಯ ಮಾಡಿ. ತೊಡೆಮಣೆಗಳ ಜ್ಯೂಸ್ ದೇಹಕ್ಕೆ ಶಕ್ತಿ, ಶುಷ್ಕರಸ ಮನಸ್ಸಿಗೆ ಶಕ್ತಿ ನೀಡುತ್ತದೆ. ಎರಡು ಮುಖ್ಯ. ದೈಹಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿ ರಕ್ತದ ಶುದ್ಧತೆಯಿಂದ ಹುಟ್ಟುವ ವರಗಳು. ಶುದ್ಧ ರಕ್ತದಿಂದ ದೈಹಿಕ ಮತ್ತು ಮಾನಸಿಕ ಶಕ್ತಿಗಳು ಉದ್ಭವಿಸುತ್ತವೆ. ರಕ್ತದ ಗುಣಮಟ್ಟವೇ ಆರೋಗ್ಯವನ್ನು ನಿರ್ಧರಿಸುತ್ತದೆ. ಅದನ್ನು ಪೋಷಿಸಿ, ರಕ್ಷಿಸಿ, ಗೌರವಿಸಿ. ರಕ್ತದ ಗುಣವೇ ದೇಹದ ಆರೋಗ್ಯಕ್ಕೆ ನಿಗದಿ. ಅದನ್ನು ಶುದ್ಧವಾಗಿ ಇರಿಸುವುದು ಮುಖ್ಯ. ನೀವು ರಕ್ತವನ್ನು ಕಳೆದುಕೊಳ್ಳಿದರೆ ಜೀವ ಮತ್ತು ಆರೋಗ್ಯದ ಆಧಾರವನ್ನು ಕಳೆದುಕೊಳ್ಳುತ್ತೀರಿ. ರಕ್ತ ನಷ್ಟವು ಜೀವನ ಮತ್ತು ಆರೋಗ್ಯದ ನಷ್ಟ.
ರಕ್ತ, ಮಾಂಸ, ಕೊಬ್ಬು, ಎಲುಬು, ಮೆಣಸು ಮತ್ತು ಶುಷ್ಕರಸ ಒಟ್ಟಿಗೆ ಆತ್ಮಶಕ್ತಿಯನ್ನು ಉಂಟುಮಾಡುತ್ತವೆ. ಈ ಎಲ್ಲಾ ದೇಹಾಂಶಗಳು ಒಟ್ಟಿಗೆ ಕೆಲಸ ಮಾಡಿ ಆತ್ಮಶಕ್ತಿಯನ್ನು ಪೋಷಿಸುತ್ತವೆ. ಇದೇ ಮಾನಸಿಕ ಶಕ್ತಿ ನಿಮ್ಮ ಕೋಶಗಳ ಶಕ್ತಿಯಿಂದ ಹರಿದು ಬರುತ್ತದೆ. ಅವನ್ನು ದೃಢವಾಗಿರಿಸಿ. ನಿಮ್ಮ ಕೋಶಗಳು ಶಕ್ತಿಶಾಲಿಯಾಗಿದ್ದರೆ ನಿಮ್ಮ ಮನಸ್ಸು ಕೂಡ ಬಲವಾಗುತ್ತದೆ. ಕೋಶಗಳನ್ನು ಪೋಷಿಸಿ. ನಿಮ್ಮ ಎಪ್ಪತ್ತೊಂಬತ್ತು ಅಂಗಗಳು ನಿಮ್ಮ ಕೋಶಗಳ ಮತ್ತು ರಕ್ತದ ಶಾಂತ ಶಕ್ತಿಯಿಂದ ಕಾರ್ಯನಿರ್ವಹಿಸುತ್ತವೆ. ಎಲ್ಲ ಅಂಗಗಳ ಕಾರ್ಯ ನಿಮ್ಮ ರಕ್ತ ಮತ್ತು ಕೋಶಗಳ ಶಕ್ತಿಯ ಮೇಲೆ ಅವಲಂಬಿತವಾಗಿದೆ. ಒಂದು ಬಿಂದು ಶುಷ್ಕರಸವನ್ನು ವ್ಯರ್ಥ ಮಾಡುವುದು ಎಪ್ಪತ್ತು ಬಿಂದು ರಕ್ತವನ್ನು ವ್ಯರ್ಥ ಮಾಡಿದಂತೆ. ನಿಮ್ಮ ಜೀವಶಕ್ತಿಗೆ ಮೌಲ್ಯ ನೀಡಿ. ಸುಮ್ಮನಾಗದೆ ನಿಮ್ಮ ಶಕ್ತಿ ಹಾಳು ಮಾಡದಿರಿ, ಶಕ್ತಿ ಬೆಲೆ ತಿಳಿಯಿರಿ. ಶುಷ್ಕರಸವು ನಿಮ್ಮ ರಕ್ತವನ್ನು ಕಾಪಾಡುತ್ತದೆ. ಶುದ್ಧ ಆಹಾರ ತೆಗೆದುಕೊಳ್ಳಿ ಮತ್ತು ಹಾನಿಕರ ವ್ಯಸನಗಳನ್ನು ತಿರಸ್ಕರಿಸಿ. ಆಹಾರ ಮತ್ತು ಜೀವನಶೈಲಿ ಮೂಲಕ ನಿಮ್ಮ ರಕ್ತವನ್ನು ಶುದ್ಧವಾಗಿರಿಸಿ. ರಕ್ತವು ನಿಮ್ಮ ದೇಹದ ಅಂಗಗಳನ್ನು ಮತ್ತು ಉಣ್ಣವುಗಳನ್ನು ರಚಿಸುತ್ತದೆ. ಇದು ನಿಮ್ಮ ಸ್ವರೂಪಕ್ಕೆ ಕಾರಣ. ನಿಮ್ಮ ದೇಹದ ರೂಪ ಮತ್ತು ಕಾರ್ಯಗಳಿಗೆ ರಕ್ತವೇ ಮೂಲ. ನಿಮ್ಮೊಳಗಿನ ಪ್ರತಿಯೊಂದು ರಾಸಾಯನಿಕ ಪ್ರಕ್ರಿಯೆಯು ಒಂದು ಅದ್ಭುತ. ಈ ಜೀವನ ಪ್ರಕ್ರಿಯೆಗೆ ಗೌರವ ನೀಡಿ. ನಮ್ಮ ದೇಹದೊಳಗಿನ ಕ್ರಿಯೆಗಳು ಜೀವಿಸುವ ಅಚ್ಚರಿಯ ಕಾರ್ಯಗಳು. ಕೋಶಗಳಲ್ಲಿ ಸಂಗ್ರಹವಾದ ಶಕ್ತಿ ಮನಸ್ಸಿಗೆ ಮತ್ತು ದೇಹಕ್ಕೆ ಚಾಲನೆ ನೀಡುತ್ತದೆ. ಇದನ್ನು ಕಾಳಜಿಯಾಗಿ ಕಾಯಿರಿ. ಕೋಶಗಳಲ್ಲಿ ಇರುವ ಶಕ್ತಿಯೇ ನಿಮ್ಮ ದೇಹ ಮತ್ತು ಮನಸ್ಸಿನ ಆಧಾರ. ನಿಮ್ಮ ಕೋಶಗಳು ಸುಸ್ಥಿತಿಯಲ್ಲಿದ್ದಾಗ ನಿಮ್ಮ ಆತ್ಮ ಉಲ್ಲಾಸಗೊಳ್ಳುತ್ತದೆ. ಆಂತರಿಕ ಶಕ್ತಿಗೆ ಪೋಷಣೆ ನೀಡಿ. ಕೋಶಗಳ ಆರೋಗ್ಯವೇ ಆತ್ಮದ ಉನ್ನತಿ. ನಿಮ್ಮ ದೇಹದ ಆರೋಗ್ಯವು ನಿಮ್ಮ ರಕ್ತದ ಶುದ್ಧತೆ ಮತ್ತು ಶಕ್ತಿಯ ಪ್ರತಿಬಿಂಬ. ಶುದ್ಧ ರಕ್ತ, ಶಕ್ತಿ ಸಂಪನ್ನ ದೇಹ. ರಕ್ತವೇ ಶಕ್ತಿಯ ಬೇರೆ, ಇದಿಲ್ಲದೆ ಏನೂ ಬೆಳೆಯುವುದಿಲ್ಲ ಅಥವಾ ಫಲಿಸುವುದಿಲ್ಲ. ರಕ್ತದ ಮಹತ್ವವೇ ಅತ್ಯಂತ, ಅದಿಲ್ಲದೆ ಜೀವ ನಿಲ್ಲುತ್ತದೆ. ತಾಯಿಯ ರಕ್ತವು ಮಗುವಿಗೆ ಆಹಾರ, ಜೀವನ ಮತ್ತು ಪ್ರೀತಿಯ ಪವಿತ್ರ ಬಂಧ. ತಾಯಿಯ ರಕ್ತವೇ ಮಗುವಿನ ಜೀವದ ಮೂಲ. ಒಳ್ಳೆಯ ನಾಗರಿಕರನ್ನು ಹುಟ್ಟಿಸಲು ಮೊದಲು ನಮ್ಮ ರಕ್ತವನ್ನು ಪೋಷಿಸಬೇಕು ಮತ್ತು ಶುದ್ಧೀಕರಿಸಬೇಕು. ರಕ್ತ ಶುದ್ಧತೆ ರಾಷ್ಟ್ರೀಯ ಶಕ್ತಿ. ನಿಮ್ಮ ಮಗಳುಗಳಿಗೆ ರಕ್ತದ ಮೌಲ್ಯವನ್ನು ಕಲಿಸಿ, ಅದು ಅವರ ಭವಿಷ್ಯದ ಆಧಾರ. ರಕ್ತದ ಮಹತ್ವವನ್ನು ಮಕ್ಕಳು ತಿಳಿದುಕೊಳ್ಳಬೇಕು. ಶಕ್ತಿ ಸೂತ್ರ ನಮ್ಮನ್ನು ಹೇಳುತ್ತದೆ, ರಕ್ತ, ಶಕ್ತಿ ಮತ್ತು ಜೀವನದ ಅಮೂಲ್ಯ ವಸ್ತುಗಳನ್ನು ವ್ಯರ್ಥ ಮಾಡಬೇಡಿ. ನಮ್ಮ ಜೀವನದ ಮೂಲ ಸಂಪತ್ತುಗಳಿಗಾಗಿಯೇ ಗೌರವ. ಪ್ರತಿಯೊಂದು ರಕ್ತದ ಬಿಂದು ಸೃಷ್ಟಿ, ಸ್ಥಿತಿ ಮತ್ತು ಪರಿವರ್ತನೆ ಶಕ್ತಿ ಹಿಡಿದಿದೆ. ರಕ್ತವೇ ಸೃಷ್ಟಿ ಮತ್ತು ಜೀವನದ ಮೂಲ. ಶಕ್ತಿ ಮೇಲುಮಟ್ಟದಿಂದ ಕೆಳಮಟ್ಟಕ್ಕೆ ಹರಿದು ಬರುತ್ತದೆ. ಕೋಶ ಶಕ್ತಿಯನ್ನು ಕಾಯ್ದುಕೊಂಡರೆ ಬಲವಾಗಿರುತ್ತೀರಿ. ಕೋಶ ಶಕ್ತಿ ಉಳಿಸಿಕೊಂಡರೆ ದೇಹ ಮನಸ್ಸು ಬಲಿಷ್ಠ. ನಿಮ್ಮ ದೇಹವು ಜೀವಂತ ಪ್ರಯೋಗಶಾಲೆ. ನಿಮ್ಮ ಜೀವನಕ್ಕೆ ಇಂಧನ ನೀಡುವ ರಸಾಯನಶಾಸ್ತ್ರಕ್ಕೆ ಗೌರವ ನೀಡಿ. ದೇಹದ ರಾಸಾಯನಿಕ ಪ್ರಕ್ರಿಯೆಗಳು ಅದ್ಭುತ.
ಲಾಲಾಜಲವು ಆತ್ಮದ ದೈಹಿಕ ಶಕ್ತಿ, ಶುಷ್ಕರಸವು ಮಾನಸಿಕ ಶಕ್ತಿ, ಎರಡನ್ನೂ ಕಾಪಾಡಿ. ದೈಹಿಕ ಮತ್ತು ಮಾನಸಿಕ ಶಕ್ತಿ ಸಮತೋಲ. ಮೂವತ್ತೊಂಬತ್ತು. ಆರೋಗ್ಯಕರ ರಕ್ತವೇ ಆರೋಗ್ಯಕರ ಮನಸ್ಸಿಗೆ ಮತ್ತು ಆತ್ಮಕ್ಕೆ ಮೊದಲ ಹೆಜ್ಜೆ. ರಕ್ತ ಶುದ್ಧತೆ ಮೊದಲು. ನಿಮ್ಮ ರಕ್ತದ ಗುಣಮಟ್ಟವೇ ನಿಮ್ಮ ಜೀವನದ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ರಕ್ತದ ಗುಣವೇ ಜೀವನದ ಗುಣ. ಹಾನಿಕರ ವಸ್ತುಗಳಿಂದ ನಿಮ್ಮ ರಕ್ತವನ್ನು ಕಳೆದುಕೊಳ್ಳಬೇಡಿ, ನಿಮ್ಮ ಜೀವ ಅದರ ಮೇಲೆ ಅವಲಂಬಿತ. ರಕ್ತದ ಸ್ವಚ್ಛತೆ ಜೀವನದ ಮೂಲ. ಶುದ್ಧ ಶಕ್ತಿಯಿಂದ ಮತ್ತು ಪೋಷಣೆ ಪಡೆದ ಕೋಶಗಳ ಫಲವೇ ಬಲಿಷ್ಠ ದೇಹ. ಕೋಶಗಳು ಬಲಿಯಾಗಿದ್ದರೆ ದೇಹವು ಬಲಿಷ್ಠ. ರಕ್ತ ಏಳು ಉಣ್ಣವುಗಳು ಮತ್ತು ಒಂಬತ್ತು ಅಂಗಗಳನ್ನು ಪೋಷಿಸುತ್ತದೆ. ಈ ಪವಿತ್ರ ಪ್ರವಾಹಕ್ಕೆ ಗೌರವ ನೀಡಿ. ರಕ್ತವೇ ದೇಹದ ಪೋಷಕ ನದಿ. ತಟ್ಟೆಯಿಂದ ಕೋಶಗಳವರೆಗೆ ಆಹಾರದ ಪ್ರಯಾಣವೇ ಜೀವನದ ಪ್ರಯಾಣ. ಆಹಾರ ಶುದ್ಧಿಕೆಯಿಂದ ಜೀವ ಶುದ್ಧಿ. ನಿಮ್ಮ ದೇಹದ ಪ್ರತಿಯೊಂದು ಕೋಶವೂ ಜೀವಶಕ್ತಿಯ ಚಿಂಚು. ಈ ದಿವ್ಯ ಜ್ವಾಲೆಯನ್ನು ಕಾಯಿರಿ. ಕೋಶಗಳ ಶಕ್ತಿ ಜೀವದ ಬೆಳಕು. ಒಳ್ಳೆಯ ರಕ್ತವು ಬಲಿಷ್ಠ ಎಲುಬುಗಳು, ಆರೋಗ್ಯಕರ ಎನಸ್ ಮತ್ತು ಚೇತನ ಮನಸ್ಸನ್ನು ರೂಪಿಸುತ್ತದೆ. ರಕ್ತದ ಶುದ್ಧತೆ ದೇಹದ ಶಕ್ತಿ. ನಮ್ಮ ಸಂಪ್ರದಾಯಗಳು ಮತ್ತು ಆಚರಣೆಗಳು ರಕ್ತ ಮತ್ತು ಜೀವದ ಪವಿತ್ರತೆಯನ್ನು ಕಾಪಾಡಲು ನಿರ್ಮಿತ. ಸಂಪ್ರದಾಯಗಳ ಮಹತ್ವ. ಒಂದು ಬಿಂದು ಶುಷ್ಕರಸವು ಎಪ್ಪತ್ತೊಂದು ಬಿಂದು ರಕ್ತದ ಶಕ್ತಿಯನ್ನು ಹೊರುತ್ತದೆ. ನಿಮ್ಮ ಜೀವಶಕ್ತಿಯನ್ನು ಕಾಪಾಡಿ. ಶಕ್ತಿ ಉಳಿಸುವ ಜಾಗೃತಿ. ನಿಮ್ಮ ದೇಹವನ್ನು ಪೋಷಿಸಿ, ಏಕೆಂದರೆ ಅದು ನಿಮ್ಮ ಆತ್ಮಶಕ್ತಿಯ ನಿಲಯ. ದೇಹದ ಪೋಷಣೆ ಆತ್ಮದ ಶಕ್ತಿ. ನಿಮ್ಮ ರಕ್ತವೇ ನಿಮ್ಮ ಅತ್ಯಂತ ದೊಡ್ಡ ಸಂಪತ್ತು, ಅದರ ಪವಿತ್ರ ಮೌಲ್ಯವನ್ನು ಉಳಿಸಿ. ರಕ್ತವೇ ಜೀವದ ಅಂಗಳ. ಶಕ್ತಿ ಸೂತ್ರದಲ್ಲಿ ಹೇಳಿದ್ದು, ನಮ್ಮ ದೇಹದ ಶಕ್ತಿ ಶುದ್ಧ ರಕ್ತದಿಂದಲೇ ಉತ್ಪತ್ತಿಯಾಗುತ್ತದೆ. ಶುದ್ಧ ರಕ್ತವೇ ದೇಹದ ಮೂಲ ಶಕ್ತಿ, ಅದನ್ನು ಉಳಿಸುವುದು ಅತ್ಯಂತ ಅಗತ್ಯ. ನಿಮ್ಮ ಆಹಾರವು ನಿಮ್ಮ ರಕ್ತದ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ಆಯ್ಕೆ ಮಾಡಿ ಹೃದಯಪೂರ್ವಕವಾಗಿ. ಆಹಾರದ ಶುದ್ಧತೆ ರಕ್ತದ ಗುಣಾತ್ಮಕತೆಯನ್ನು ತಯಾರಿಸುತ್ತದೆ. ಅನಾರೋಗ್ಯ ಮತ್ತು ದೌರ್ಬಲ್ಯ ಬಹುತೇಕ ಕಾಲ ಶುದ್ಧ ರಕ್ತದ ಕೊರತೆಯಿಂದ ಬರುತ್ತವೆ. ಶುದ್ಧ ರಕ್ತ ಇಲ್ಲದಿದ್ದರೆ ದೇಹ ಸಹಜವಾಗಿ ದುರ್ಬಲವಾಗುತ್ತದೆ. ರಕ್ತದ ಗುಣವನ್ನು ಕಾಪಾಡಿದರೆ ನೀವು ನಿಮ್ಮ ದೇಹದ ಎಲ್ಲ ಅಂಗಾಂಗಗಳ ಆರೋಗ್ಯವನ್ನು ಕಾಪಾಡುತ್ತೀರಿ. ರಕ್ತ ಆರೋಗ್ಯ ಕಾಪಾಡುವ ಮೂಲಕ ದೇಹದ ಉರಿಮೆ ಇರುತ್ತದೆ. ಐವತ್ತೈದು. ತಾಯಿಯ ರಕ್ತದ ಶುದ್ಧತೆ ಮಗುವಿನ ಬೆಳವಣಿಗೆಯ ಅಡಿಚುಕಲ್ಲು. ತಾಯಿ ಆರೋಗ್ಯ ಮಗುವಿನ ಒಳ್ಳೆಯ ಬೆಳವಣಿಗೆಗೆ ಮುಖ್ಯ. ಮಾನಸಿಕ ಶಕ್ತಿ ಮತ್ತು ಧೈರ್ಯವು ಶುದ್ಧ ರಕ್ತದಿಂದಲೇ ಪೋಷಿತ. ಮನಸ್ಸು ಶಕ್ತಿಶಾಲಿ ಆಗಲು ಶುದ್ಧ ರಕ್ತ ಅವಶ್ಯ. ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೂಲವೇ ಶುದ್ಧ ರಕ್ತ ಮತ್ತು ಶಕ್ತಿ. ರಕ್ತ ಮತ್ತು ಶಕ್ತಿ ಆರೋಗ್ಯದ ಅಡಿಪಾಯ. ರಕ್ತದ ಪವಿತ್ರತೆಯನ್ನು ಕಾಪಾಡಲು ಹಾನಿಕರ ವ್ಯಸನಗಳನ್ನು ದೂರವಿರಿಸಿ. ಅಲೆರ್ಜಿ, ದ್ರವ್ಯಮಾದಕತೆ, ಹೊಗೆ ಇವು ರಕ್ತದ ಗುಣತೆಯನ್ನು ಹಾಳುಮಾಡುತ್ತವೆ. ಶಕ್ತಿ ಸೂತ್ರ ಪ್ರಕಾರ ನೀವು ನಿಮ್ಮ ರಕ್ತವನ್ನು ಶುದ್ಧವಾಗಿಟ್ಟರೆ ನಿಮ್ಮ ಜೀವನದಲ್ಲಿ ಎಲ್ಲಾ ತೊಡಕು ದೂರವಾಗುತ್ತದೆ. ಶುದ್ಧ ರಕ್ತವೇ ಶುಭ ಫಲಿತಾಂಶಗಳ ಗುಂಡಿ.
ನಿಮ್ಮ ದೇಹವನ್ನು ಆರೈಕೆ ಮಾಡುವುದು ರಕ್ತವನ್ನು ಪೋಷಿಸುವುದಕ್ಕೆ ಸಮಾನಾರ್ಥಿ. ದೇಹದ ಆರೈಕೆ, ರಕ್ತದ ಪೋಷಣೆ. ಶಕ್ತಿ ಸೂತ್ರದಲ್ಲಿ ನಿರಂತರ ಸೃಷ್ಟಿ ಮತ್ತು ನವೀಕರಣಕ್ಕಾಗಿ ಕೋಶ ಶಕ್ತಿ ಅನಿವಾರ್ಯ. ಕೋಶಗಳು ಸಬಲೀಕರಣ ಆಗಬೇಕು. ಆರೋಗ್ಯಕರ ರಕ್ತವು ಉತ್ತಮ ಹೃದಯಗತಿ ಮತ್ತು ಉತ್ತಮ ಮೆದುಳಿನ ಕಾರ್ಯಕ್ಷಮತೆಯ ಮೂಲ. ರಕ್ತದ ಗುಣಮಟ್ಟ ಕಣ್ಣಿನ, ಮೆದುಳಿನ ಆರೋಗ್ಯಕ್ಕೆ ಸಂಬಂಧ. ದೇಹದಲ್ಲಿ ರಕ್ತ ಸಂಚಲನ ಸರಿಯಾಗಿರಬೇಕೆಂದರೆ ನಿರಂತರ ವ್ಯಾಯಾಮ ಮತ್ತು ಸರಿಯಾದ ಆಹಾರ ಬೇಕು. ಸ್ವಸ್ಥ ಜೀವನ ಶೈಲಿಯ ಮುಖ್ಯಾಂಶಗಳು. ನಿಮ್ಮ ಹೃದಯ ನಿಮ್ಮ ದೇಹದ ಮೋಟಾರ್ ಮತ್ತು ರಕ್ತವೇ ಇಂಧನ, ಎರಡನ್ನೂ ಆರೋಗ್ಯಕರವಾಗಿಟ್ಟುಕೊಳ್ಳಿ. ಹೃದಯ ರಕ್ತ ಸಂಬಂಧ. ಶಕ್ತಿಯ ಸಮತೋಲನ ಸಾಧಿಸಲು ದೈಹಿಕ ಹಾಗೂ ಮಾನಸಿಕ ಧ್ಯಾನ ಮತ್ತು ವ್ಯಾಯಾಮ ಸಹಾಯಕ. ಶಕ್ತಿ ಸಮತೋಲನಕ್ಕೆ ಯೋಗ ಮತ್ತು ಧ್ಯಾನ. ರಕ್ತದ ಮೇಲೆ ನಕಾರಾತ್ಮಕ ಮನೋಭಾವ ಹಾನಿಕರ, ಸಕಾರಾತ್ಮಕತೆ ಆರೋಗ್ಯಕ್ಕೆ ನೆರವು. ಮನಸ್ಸಿನ ನಕಾರಾತ್ಮಕತೆ ರಕ್ತದ ಗುಣಾತ್ಮಕತೆಯನ್ನು ಹಾಳು ಮಾಡಬಹುದು. ಶಕ್ತಿಯ ಹೆಚ್ಚಳಕ್ಕಾಗಿ ನೀವು ಮಾಡಬಹುದಾದ ಉತ್ತಮ ಆಯ್ಕೆಗಳು: ಶುದ್ಧ ಆಹಾರ, ತಾಜಾ ವಾತಾವರಣ, ಸಮತೋಲಿತ ಜೀವನಶೈಲಿ. ಜೀವನಶೈಲಿ ಆಯ್ಕೆ ಬಹುಮುಖ್ಯ. ನಮ್ಮ ದೇಹವು ನಮ್ಮ ಶ್ರೇಷ್ಠ ಹಬ್ಬ, ಅದನ್ನು ಗೌರವಿಸಿ ಮತ್ತು ಶ್ರದ್ಧೆಯಿಂದ ಕಾಯಿರಿ. ದೇಹದ ಆರೈಕೆ ಜೀವನದಲ್ಲಿ ಮೊದಲ ಆದ್ಯತೆ. ಪ್ರತಿದಿನವೂ ನಮ್ಮ ರಕ್ತದ ಶುದ್ಧತೆಯನ್ನು ಸಂರಕ್ಷಿಸುವುದಕ್ಕೆ ನಾವು ಜಾಗರೂಕನಾಗಬೇಕು. ದೈನಂದಿನ ಕ್ರಮಗಳಲ್ಲಿ ಶುದ್ಧತೆಯ ಜಾಗೃತಿ. ಬಲಿಷ್ಠ ದೇಹವು ಬಲಿಷ್ಠ ಮನಸ್ಸಿಗೆ ಮನೆ. ಶಕ್ತಿ ಸೂತ್ರ ನಮ್ಮ ದೇಹ ಮನಸ್ಸಿನ ಸಂಪರ್ಕ. ದೇಹ ಮತ್ತು ಮನಸ್ಸಿನ ಸಮ್ಮಿಲನಕ್ಕೆ ಶಕ್ತಿ ಸೂತ್ರ.